ವರ್ಗಾವಣೆ ದಂಧೆಯಲ್ಲಿ ಸರ್ಕಾರ ಮುಳುಗಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಆರೋಪಿಸಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ವಿಶೇಷವಾಗಿ ಗಮನ ಹರಿಸಬೇಕಾಗಿರೋದು ನಾನು ಒಂದು ಪೇಪರ್ನಲ್ಲಿ ನಿನ್ನೆ ನೋಡಿದೆ, ರಾಜ್ಯ ಸರ್ಕಾರ ವರ್ಗಾವಣೆ ದಂಧೆ ಮತ್ತು ಕೆಲವು ದಿನಕ್ಕೆ ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಜಿಲ್ಲೆಯಲ್ಲೂ ಕೂಡ ಅಧಿಕಾರಿಗಳು ಕಣ್ಣೀರು ಹಾಕ್ತಿದ್ದಾರೆ. ಟೈಮ್ ಲಿಮಿಟ್ ಇಲ್ಲ, ಒಬ್ಬ ಅಧಿಕಾರಿ 2 ವರ್ಷದ ಒಳಗಡೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ ಇದೆ. ಒಳ್ಳೊಳ್ಳೆ ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಿದ್ದಾರೆ. ಗೊತ್ತಿಲ್ಲ, ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಧಮಕಿ ಹಾಕ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡ್ತಿದ್ದಾರೆ. ಇನ್ನು ಅಧಿಕಾರಿಗಳಿಗೆ ಟೈಮ್ ಮುಗೀತು, ನಿಮಗೆ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ ಅಂತಿದ್ದಾರೆ. ಅಧಿಕಾರಿಗಳು, ಶಾಸಕರುಗಳು ನಮಗೆ ನಮ್ಮ ಮನೆಗೆ ಬರ್ತಿದ್ದಾರೆ. ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಳ್ತೇನೆ, ನೀವು ಮಾಡುವಂತಹ ಒಳ್ಳೆಯ ಕೆಲಸಗಳು. ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರ ಪಕ್ಷ ಶುದ್ಧಿ ಆದ್ಮೇಲೆ ಬಿಜೆಪಿಗೆ ಬರುತ್ತೇನೆ ಎಂಬ ಹೇಳಿಕೆ ವಿಚಾರವಾಗಿ ಸಂಸದ ಬಿವೈ ರಾಘವೇಂದ್ರ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಪಕ್ಷ ಶುದ್ಧವಾಗಿರಬೇಕು ಎಂಬುದು ಎಲ್ಲರ ಅಪೇಕ್ಷೆಯಾಗಿದೆ. ಇನ್ನು ಅದಕ್ಕಾಗಿಯೇ ಎಲ್ಲ ಕಾರ್ಯಕರ್ತರು ಶ್ರಮ ಹಾಕಿ ಪಕ್ಷ ಸಂಘಟಿಸ್ತಾ ಇದ್ದಾರೆ. ಯಾರೋ ಹೇಳಿದ್ರು ಅಂತ ಅಲ್ಲ, ಎಲ್ಲರ ಅಪೇಕ್ಷೆ ಕೂಡ ಅದೇ ಆಗಿದೆ ಅಂತ ಹೇಳಿದ್ರು. ಇನ್ನು ಪಕ್ಷ ಶುದ್ಧವಾಗಿಯೇ ಇದೆ, ಒಳ್ಳೆ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗೋ ಕೆಲಸ ರಾಜ್ಯದ ನಾಯಕರು ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ಮೆಕ್ಕೆಜೋಳ, ಭತ್ತ ಬಹಳ ಪ್ರಮಾಣದಲ್ಲಿ ಹಾಳಾಗಿದೆ. ಎನ್ಡಿಆರ್ಎಫ್ ನಿಯಮದಡಿ ನಿಂತ ಬೆಳೆ ಹಾಳಾದ್ರೆ ಪರಿಹಾರ ಕೊಡಬಹುದು, ಕಟಾವು ನಂತರ ಹಾಳಾದ್ರೆ ಕೊಡೋಕೆ ಅವಕಾಶವಿಲ್ಲ. ಹೀಗಾಗಿ ಮಾನವೀಯತೆ ದೃಷ್ಟಿಯಿಂದ ಸರ್ಕಾರ ರೈತರಿಗೆ ಅನುಕೂಲ ಆಗುವ ಕೆಲಸ ಮಾಡಬೇಕು. ವಿಶೇಷ ಪ್ರಕರಣದ ರೀತಿ ಭತ್ತ, ಮೆಕ್ಕೆಜೋಳಕ್ಕೆ ಪರಿಹಾರ ನೀಡಬೇಕು ಎಂದು ಬಿವೈ ರಾಘವೇಂದ್ರ ಅವರು ಹೇಳಿದರು.
ಇಲ್ಲಿ ಬಂದಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು, ನಿನ್ನೆ ಪೇಪರಲ್ಲಿ ನೋಡಿದ್ವಿ, ಈ ರಾಜ್ಯ ಸರ್ಕಾರದ ವರ್ಗಾವಣೆಯ ದಂಧೆ ಮತ್ತೆ ಕೆಲವು ದಿನಕ್ಕೆ ಮತ್ತೆ ಎಕ್ಸ್ಟೆನ್ಷನ್ ಅನ್ನ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಅಧಿಕಾರಿಗಳು ಕಣ್ಣೀರು ಹಾಕ್ತಾ ಇದ್ದಾರೆ. ಟೈಮ್ ಲಿಮಿಟ್ ಇಲ್ಲ, ಮಿನಿಮಮ್ ಒಬ್ಬ ಅಧಿಕಾರಿ 1-2 ವರ್ಷದ ಒಳಗಡೆ ಅವನು ಟ್ರಾನ್ಸ್ಫರ್ ಮಾಡಬಾರ್ದಂತ ಕಾನೂನಿದೆ. ಇಷ್ಟೆಲ್ಲ ಇದ್ರೂ ಕೂಡ ಒಳ್ಳೊಳ್ಳೆ ಅಧಿಕಾರಿಗಳನ್ನ ಯಾವ ದುರುದ್ದೇಶದಿಂದ ಮಾಡ್ತಿದಾರೋ ಗೊತ್ತಿಲ್ಲ. ಈ ರೀತಿ ಮತ್ತೆ ಕೆಲವು ಕಾಂಗ್ರೆಸ್ ಕಾರ್ಯಕರ್ತರು ಕೆಲವು ಕಡೆ ಧಮಕಿ ಹಾಕ್ತಿದ್ದಾರೆ ಅಧಿಕಾರಿಗಳಿಗೆ, ನಿನ್ ಟೈಮ್ ಮುಗೀತು, ನೀವು ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ ಅಂತೇಳಿ. ಈ ತರ ಕೆಲವು ತುಂಬಾ ಜನ ಅಧಿಕಾರಿಗಳು ಅಳಲು ತೋಡ್ಕೊಂಡು ನಮ್ಮ ಶಾಸಕರುಗಳ ಮನೆಗೆ, ನಮ್ಮ ಮನೆಗೆಲ್ಲ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಗೌರವಾನ್ವಿತ ಮುಖ್ಯಮಂತ್ರಿ ವಿನಂತಿ ಮಾಡ್ಕೊಂತೀನಿ, ನೀವು ಮಾಡುವಂತ ಒಳ್ಳೆ ಕೆಲಸಗಳು ಎಲ್ಲದೂ ಕೂಡ ನೀರಲ್ಲಿ ಹೋಮ ಹೋಗ್ತಾ ಇದೆ. ನಿಮ್ ನಂಬ್ಕೊಂಡಂತ ಕೆಲವು ಜನ ಪಕ್ಷದ ಹೆಸರು ಇಟ್ಕೊಂಡಿರೋ ಮುಖಂಡರುಗಳಿರ್ಬೋದು, ಕೆಲವು ಮಂತ್ರಿ ಮಹೋದಯ ಇರ್ಬೋದು, ಈ ರೀತಿಯಂತ ಕಾಟವನ್ನ ಈ ಅಧಿಕಾರಿ ವೃಂದವ್ರಿಗೆ ಏನ್ ಕೊಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಅಧಿಕಾರಿಗಳು ಈಗಾಗಲೇ ನೇಣು ಹಾಕೊಂಡು ಸತ್ತಿದ್ದು ಉದಾಹರಣೆ ಇದಾವೆ.
ಡೆತ್ ನೋಟ್ ಬರ್ದಿಟ್ಟು ಸತ್ತೋಗಿದ್ದು ಕೂಡ ಉದಾಹರಣೆಗಳಿದ್ದಾವೆ. ಹಾಗಾಗಿ ಪದೇ ಪದೇ ಈ ರೀತಿಯಂತ ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಮುಖಾಂತರ ಹಿಂಸೆ ಕೊಡುವಂತ ಪ್ರಯತ್ನವನ್ನ ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೀನಿ. ಪಕ್ಷ ಶುದ್ಧವಾಗಿರಬೇಕು ಅನ್ನೋದೇ ಎಲ್ರದ್ದು ಅಪೇಕ್ಷೆ ಇದೆ. ಒಬ್ಬ ಕಟ್ಟ ಕಡೆ ಒಬ್ಬ ಕಾರ್ಯಕರ್ತಂದು ಅಪೇಕ್ಷೆ ಇದೆ. ಅದಕ್ಕೋಸ್ಕರನೇ ಎಲ್ಲ ಕಾರ್ಯಕರ್ತರು ಕೂಡ ಶ್ರಮ ಹಾಕಿ ಸಂಘಟನೆಗೆ ಹೆಗಲು ಹೆಗಲು ಕೊಟ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೇನು ಇನ್ನು ಒಬ್ರು ಹೇಳೋದು ಇನ್ನೊಬ್ರು ಹೇಳೋದು ಅಂತ ಅದೇ ಎಲ್ಲರದ್ದು ಅಪೇಕ್ಷೆ ಅದೇ ಇರೋದು. ಮತ್ತು ಶುದ್ಧವಾಗಿದೆ, ಶುದ್ಧವಂತ ನದಿ ಹರಿತಾ ಇದೆ. ಇನ್ನೂ ಬರುವಂಥ ದಿನದಲ್ಲಿ ಇನ್ನೂ ಒಳ್ಳೆಯ ದಿಕ್ಕಿನಲ್ಲಿ ಸಂಘಟನೆಯನ್ನು ತೆಗೆದುಕೊಂಡು ಹೋಗೋ ಕೆಲಸ ಗೌರವಾನ್ವಿತ ನಮ್ಮ ರಾಜ್ಯದ ಜವಾಬ್ದಾರಿ ಹೊತ್ತಂತೆ ಎಲ್ಲ ಸಂಘಟನಾ ಕಾರ್ಯಕ್ಕೆ ಶಕ್ತಿ ಇದೆ, ಮಾಡ್ತಾರೆ ಸರ್. ಒಂದು ಇವತ್ತು ಇಂಟರ್ನ್ಯಾಷನಲ್ ಒಂದು ಬಾಂಡಿಂಗ್ ಇರೋದ್ರಿಂದ ಇದ್ಯಾವುದೋ ಅವಮಾನ ಅಂತ ಅಂದ್ಕೊಳ್ಳದೆ ಕಾಂಪಿಟೇಷನ್ ಇದೆ ಇವತ್ತು. ಆ ಥರ ಅಮೂಲ್ಗೆ ನಾವು ಮಾಡ್ಕೊಡೋಕ್ಕಿಂತ ಅಲ್ಲಿಂದ ಅಮೂಲ್ ನಾವು ಇಲ್ಲಿ ಕೊಡ್ತೀವಿ ಅಂದರೆ ಅಲ್ಲ, ಅದರಲ್ಲಿ ಇರೋದೇನು ಒಳ್ಳೆತನ ಏನಿದೆ ನಮ್ಮ ನಂದಿನಿ ಮುಖಾಂತರ ಅದನ್ನು ವ್ಯಕ್ತಪಡಿಸುವಂಥ ಒಂದು ಅವಕಾಶ ಇದೆ. ಆ ಕಾಂಪಿಟೇಷನ್ ಸ್ವೀಕಾರ ಮಾಡಬೇಕಾಗತ್ತೆ. ಹಾಗೆ ಇದು ಯಾವುದೋ ಮಾನ ಅವಮಾನ ಅನ್ನೋದಕ್ಕಿಂತ ಇವತ್ತಿನ ಕಾಂಪಿಟೇಷನ್ಗೆ ವರ್ಲ್ಡಿಗೆ ನಾವು ಎಂಟರ್ ಆಗೋದು ಅನಿವಾರ್ಯ. ವಿಶೇಷವಾಗಿ ಶಿವಮೊಗ್ಗ ಕ್ಷೇತ್ರ ಮೆಕ್ಕೆಜೋಳ ಬೆಳೆಯೋ ಇದರಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರೈತರಿದ್ದಾರೆ. ಪಾಪ ಮೊಳಕೆ ಹೊಡಿತಾ ಇದೆ. ಈಗ NDRF norms ಇರೋದು ಏನಿದೆ ಅಂದರೆ SDRF norms ಕೂಡ ನಿಂತಂಥ ಜೋಳ ಅಂದರೆ ಹೊಲದಲ್ಲಿರುವಂಥ ಜೋಳಕ್ಕೆ ಮಾತ್ರ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ ಹೊರತು ಕಟ್ ಮಾಡಿಕೊಂಡು ಅದು ಒಣಗಿಸ್ಲಿಕ್ಕೆ ಹಾಕಿದಾಗ ಕಟ್ ಮಾಡೋದು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಇದೆ. ದಯಮಾಡಿ ಘನ ಸರ್ಕಾರಕ್ಕೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ಒತ್ತಾಯ ಮಾಡ್ತೀನಿ, ಇವನ್ನು ಬೇರೆ ಯಾವ್ದಾರ ಒಂದು ಇದರಲ್ಲಿ ಉದಾಹರಣೆಗೆ NDRF norms ಒಂದು ಮನೆ ಹಾಳಾದರೆ 1.25 ಲಕ್ಷ ಕೊಡಬೇಕು ಅಂತಿದೆ. ನಿಮ್ಮ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ 5 ಲಕ್ಷ ಕೊಡಂಗೆ ರಿಮೈನಿಂಗ್ ಅಮೌಂಟನ್ನು ರಾಜ್ಯ ಸರ್ಕಾರದಿಂದ ಕೊಡಂಗೆ ಮಾಡಿದ್ರು. ಹಾಗೆ ನಿಮ್ಮ ನಾರ್ಮ್ಸ್ ಏನೇ ಇರಲಿ ಕೆಲವು ಮಾನವೀಯತೆಯಿಂದ ರೈತರಿಗೆ ಸ್ಪಂದನೆ ಮಾಡುವಂಥ ಕಾರ್ಯ ಆಗಬೇಕಾಗತ್ತೆ. ಹಾಗೆ ಮೆಕ್ಕೆಜೋಳ ತುಂಬ ನೀರಲ್ಲಿ ಕೊಚ್ಕೊಂಡು ಹೋಗಿದೆ, ಅವರಿಗೆ ಮತ್ತೆ ಭತ್ತ ಪೂರ್ತಿ ಕೊಚ್ಕೊಂಡು ಹೋಗಿದೆ. ಹಾಗೆ ಆ ದಿಕ್ಕಲ್ಲಿ ವಿಶೇಷವಾದಂಥ ಒಂದು ಪ್ರಕರಣ ಅಂತ ಮೆನ್ಷನ್ ಮಾಡಿ ಇವತ್ತು ಸಂಜೆ ನಾನು ಕೂಡ DC ಆಫೀಸಲ್ಲಿ 5-5:30 ಮೀಟಿಂಗ್ ಕರೆದಿದ್ದೀನಿ. ಅಲ್ಲಿ ಉಳಿದಂಥ ವಿಚಾರವನ್ನು ಚರ್ಚೆ ಮಾಡ್ತೇನೆ.
ಶಿಕಾರಿಪುರ ಭಾಗದಲ್ಲಿ ರಸ್ತೆಲೇ ಒಣ.
Yes, not only Shikaripura, even Sagara, ನಂತರ ಶಿಕಾರಿಪುರದಲ್ಲಿ ನಾನು ನೋಡಿದಾಗ ಸಾಗರದಿಂದ ಮೆಕ್ಕೆಜೋಳ ತಂದು ಅಲ್ಲಿ ಒಣಗಿಸ್ಕೊಂತಾರೆ. ಯಾಕಂದ್ರೆ ಸಾಗರದಲ್ಲಿ ನಮ್ಗೆ ರೋಡ್ ಹೋಗಿಲ್ಲ ಒಣಗ್ಸೋಕ್ಕೆ ಅಂತೇಳಿ ಅಲ್ಲಿ ಹೇಳ್ತಾ ಇದ್ರು. ಆ ಥರ ರೈತರು ತುಂಬ ಜನ ಸಿಕ್ಕಿದ್ರು ಸರ್. ತುಂಬ ಆ ಥರ ಸಮಸ್ಯೆ ಸುಳಿಯಲ್ಲಿ ಸಿಕ್ಕಾಕೊಂಡಿದೆ ಸರ್. ಪ್ರಶ್ನೆ ಇಲ್ಲ, ಅವ್ರು ಯಾರು ಕಾಂಟ್ರಾಕ್ಟ್ರು ಅವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕು, ಸರಿ ಮಾಡಿಸ್ಬೇಕು. ಮತ್ತು ಒಂದು ನ್ಯಾಷನಲ್ ಹೈವೇ ಕೆಲಸ ಅಂದ್ರೆ ಅಂದಮೇಲೆ ಅದರದೇ ಆದಂಥ ನಾಮ್ಸ್ ಇರುತ್ತೆ. ಈ ಥರ ಈ ಸಣ್ಣ ಮಳೆಗಾಲ ಬೀರಿ ಬಿತ್ತು ಇದಂತಂದರೆ ನಮ್ಮ ಇಲಾಖೆಗೆ ಅವಮಾನ ಅದು. ಹಾಗೆ ಅಧಿಕಾರಿಗಳು ಮತ್ತು ಇದಕ್ಕೆ ಯಾರು ಸಂಬಂಧಪಟ್ಟವ್ರ ಮೇಲೆ ಬಿಗಿನಿಲ್ ತೆಗೆದುಕೊಳ್ಬೇಕನ್ನೋ ಒತ್ತಾಯನೂ ಕೂಡ ಮಾಡ್ತೀನಿ ಸರ್.